ಸ್ನೇಹಿತರೆ ಹಾಗೂ 6ನೇ ತರಗತಿಯ ಎಲ್ಲ ಮೊದಲು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಗಣಿತ ಪ್ರಕಾಶ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ದ್ವಿತೀಯ ಸೆಮಿಸ್ಟರ್ನ ಘಟಕವಾದ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಘಟಕದ ಸಂಬಂಧಿಸಿದಂತೆ ಪೇಜ್ ನಂಬರ್ 11ರಿಂದ 20ರವರೆಗೆ ಬರ್ತಕ್ಕಂಥ ಮಧ್ಯದ ಲೆಕ್ಕಗಳನ್ನು ಚರ್ಚೆ ಮಾಡೋಣ. ಈಗ ಪೇಜ್ ನಂಬರ್ 11ರಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡೋಣ. ಕಂಡುಹಿಡಿಯಿರಿ. ನಿಮ್ಮ ಪಠ್ಯಪುಸ್ತಕದ ಕೊನೆಯಲ್ಲಿ ನೀಡಿರ್ತಕ್ಕಂಥ ಟ್ಯಾನ್ ಗ್ರಾಮ್ ತುಣುಕುಗಳನ್ನು ಕತ್ತರಿಸಿ. ಇಲ್ಲಿ A, B, C, D, E, F, G ಅಂತ 7 ತುಣುಕುಗಳು ಅದಾವ. ಅದಕ್ಕೆ ಹೇಳ್ತಾರೆ ಒಂದು ವಿಸ್ತೀರ್ಣವನ್ನು ಎಷ್ಟು ತುಣುಕುಗಳು ಹೊಂದಿದವು ಅನ್ವೇಷಿಸಿ ಲೆಕ್ಕಾಚಾರ ಮಾಡಿರ್ತಾರೆ. ಒಂದು ವಿಸ್ತೀರ್ಣವನ್ನು ಇಲ್ಲಿ 7 ತುಣುಕುಗಳಾಗಿ ಮಾಡಲಾಗ್ಯದ. ಎಷ್ಟು? 7 ತುಣುಕುಗಳಾಗಿ ಮಾಡಲಾಗ್ಯದ. ಎರಡನೇದು, ಸಿ ಆಕೃತಿಗಳಿಗೆ ಹೋಲಿಸಿದರೆ ಡಿ ಆಕೃತಿ ಎಷ್ಟು ಪಟ್ಟು ದೊಡ್ಡದಾಗಿದೆ? ಸಿ, ಡಿ ಮತ್ತು ಇಗಳ ನಡುವಿನ ಸಂಬಂಧವೇನು? ಇಲ್ಲಿ ನೋಡಿ, ಸಿ ಮತ್ತು ಡಿ ಆಕೃತಿಗಳನ್ನು ಹೋಲಿಕೆ ಮಾಡಿದಾಗ ಸಿ ಆಕೃತಿಗೆ ಹೋಲಿಸಿದರೆ ಡಿ ಆಕೃತಿ 2 ಪಟ್ಟು ದೊಡ್ಡದಾಗಿದೆ. ಆಮೇಲೆ ಸಿ, ಡಿ ಮತ್ತು ಇ ಆಕೃತಿಗಳ ನಡುವೆ ಸಂಬಂಧ ಏನಂದ್ರೆ ಡಿ ಯ ವಿಸ್ತೀರ್ಣ ಸಿ ಮತ್ತು ಇ ವಿಸ್ತೀರ್ಣಗಳ ಮೊತ್ತಕ್ಕೆ ಸಮನಾಗ್ತದೆ. ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ? ಆಕೃತಿ ಡಿ ಅಥವಾ ಎಫ್? ನಿಮ್ಮ ಉತ್ತರಕ್ಕೆ ಕಾರಣವನ್ನು ನೀಡಿ. ಇಲ್ಲಿ ಡಿ ಮತ್ತು ಎಫ್ ನೋಡಿದಾಗ ಯಾವ ಆಕೃತಿ ಹೆಚ್ಚು ವಿಸ್ತೀರ್ಣ ಹೊಂದಿದ್ರೆ ಯಾವುದೇ ಹೆಚ್ಚು ಹೊಂದಿಲ್ಲ, ಯಾಕಂದ್ರೆ ಎರಡು ಆಕೃತಿ ಸಮ ವಿಸ್ತೀರ್ಣವನ್ನು ಹೊಂದಿದವು. ಎರಡು ಆಕೃತಿ ಸಮ ವಿಸ್ತೀರ್ಣ ಹೊಂದಿದವು. ಕಾರಣ ಸಮ ವಿಸ್ತೀರ್ಣ ಇರೋದು, ನೋಡಿದಾಗ ಸಮ ವಿಸ್ತೀರ್ಣ ಇರೋದು ಕಂಡು ಬರ್ತಕ್ಕಂಥದ್ದು.
ಇನ್ನು ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣ ಹೊಂದಿವೆ? ಆಕೃತಿ ಡಿ ಮತ್ತು ಎಫ್. ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ ಅಂದಾಗ ಎರಡು ಸಮ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥದ್ದು ಕಂಡುಬರ್ತದೆ. ಇನ್ನೆಷ್ಟು ನಾಲ್ಕನೇ ಪ್ರಶ್ನೆ, ಯಾವ ಆಕೃತಿ ಹೆಚ್ಚು ವಿಸ್ತೀರ್ಣ ಹೊಂದಿವೆ? ಆಪ್ಷನ್ ಆಕೃತಿ ಜಿ ಮತ್ತು ಎಫ್. ಆಕೃತಿ ಜಿ ಮತ್ತು ಎಫ್ ನೋಡಿದಾಗ ಅವು ಸಮ ವಿಸ್ತೀರ್ಣವನ್ನು ಹೊಂದಿದವು. ಕಾರಣ ಅವು ಜಿ ಮತ್ತು ಎಫ್ ನ ವಿಸ್ತೀರ್ಣ ನೋಡಿದಾಗ ಎರಡು ಸೇಮ್ ಇರ್ತಕ್ಕಂಥದ್ದು ಕಂಡು ಬರ್ತದೆ. ಜಿ ಆಕೃತಿಗೆ ಹೋಲಿಸಿದರೆ ಎ ಆಕೃತಿಯ ವಿಸ್ತೀರ್ಣ ಎಷ್ಟು? ಇದು 2 ಪಟ್ಟು ದೊಡ್ಡದಾಗಿದೆ, 4 ಪಟ್ಟು ದೊಡ್ಡದಾಗಿದೆ ಅಂತ ಕೇಳಿದಾರೆ. ನೋಡ್ರಿ, ಜಿ ಆಕೃತಿಯ ವಿಸ್ತೀರ್ಣ ನೋಡ್ರಿ, ಎಫ್ ಇನ್ನೊಂದು ಎ ಆಕೃತಿ ನೋಡ್ರಿ, ಜಿ ಮತ್ತು ಎ. ಜಿ ಆಕೃತಿ ವಿಸ್ತೀರ್ಣದ ಹೋಲಿಸಿದಾಗ ಎ ಆಕೃತಿ ವಿಸ್ತೀರ್ಣ ಎಷ್ಟು ಪಟ್ಟದ? 4 ಪಟ್ಟು ಇರೋದು ಗೊತ್ತಾಗ್ತದೆ. ಯಾಕಂದ್ರೆ ಕತ್ತರಿಸಿ ತುಣುಕನ್ನು ಮಾಡಿದಾಗ ಗೊತ್ತಾಗ್ತದ, ಅದು 4 ಪಟ್ಟು ಆಗ್ತದ. ಐದನೇ ಪ್ರಶ್ನೆ, ಜಿ ಆಕೃತಿಗೆ ಹೋಲಿಸಿದಾಗ ಎ ಆಕೃತಿ ವಿಸ್ತೀರ್ಣ ಎಷ್ಟು? ಇದು 2 ಪಟ್ಟು ದೊಡ್ಡದಾಗಿದೆ ಅಥವಾ 4 ಪಟ್ಟು ದೊಡ್ಡದಾಗಿದೆ ಅಂದಾಗ 4 ಪಟ್ಟು ದೊಡ್ಡದಾಗಿದೆ. ಈಗ ನೀವು ಎಲ್ಲ 7 ತುಣುಕುಗಳಿಂದ ರೂಪುಗೊಂಡ ದೊಡ್ಡ ಚೌಕದ ವಿಸ್ತೀರ್ಣವನ್ನು ಸಿ ಆಕೃತಿ ವಿಸ್ತೀರ್ಣದಲ್ಲಿ ವ್ಯಕ್ತಪಡಿಸಬಹುದು. ಎಲ್ಲ 7 ತುಣುಕುಗಳಿಂದ ರೂಪುಗೊಂಡ ದೊಡ್ಡ ಆಕೃತಿ ವಿಸ್ತೀರ್ಣ ಸಿ ಆಕೃತಿ ವಿಸ್ತೀರ್ಣದ 16 ಪಟ್ಟಕ್ಕೆ ಸಮವಾಗ್ತದೆ. ಎಷ್ಟು? 16 ಪಟ್ಟಕ್ಕೆ ಸಮ ಆಗ್ತದೆ. ಏಳನೇ ಪ್ರಶ್ನೆ, ಈ ತುಣುಕುಗಳನ್ನು ಜೋಡಿಸಿ ಒಂದು ಆಯತವನ್ನು ರೂಪಿಸಿ. ಈಗ ಸಿ ಆಕೃತಿ ವಿಸ್ತೀರ್ಣದಲ್ಲಿ ಎಫ್ ಆಯತದ ವಿಸ್ತೀರ್ಣ ಎಷ್ಟು? ನಿಮ್ಮ ಉತ್ತರಕ್ಕೆ ಕಾರಣ ನೀಡಿ. ಸಿ ಆಕೃತಿ ವಿಸ್ತೀರ್ಣದಲ್ಲಿ ಎಫ್ ಆಕೃತಿ ವಿಸ್ತೀರ್ಣ ನೋಡಿದಾಗ ಅದರ 2 ಪಟ್ಟು ಆಗ್ತದೆ. ಎಷ್ಟು? 2 ಪಟ್ಟು ಆಗಿದೆ. ಎಂಟನೇ ಪ್ರಶ್ನೆ, ಈ 7 ತುಣುಕು ರೂಪುಗೊಂಡ ಚೌಕ ಮತ್ತು ಆಯತಗಳ ಸುತ್ತಳತೆಗಳು ವಿಭಿನ್ನವಾಗಿವೆ ಅಥವಾ ಒಂದೇ ಆಗಿವೆ? ನಿಮ್ಮ ಉತ್ತರಕ್ಕೆ ವಿವರಣೆಯನ್ನು ನೀಡಿ. ಈ 7 ತುಣುಕುಗಳಿಂದ ರೂಪುಗೊಂಡಂಥ ಚೌಕ ಮತ್ತು ಆಯತಗಳ ಸುತ್ತಳತೆ ಒಂದೇ ಆಗಿವೆ. ಕಾರಣ ತುಣುಕುಗಳು ಯಾವುದೇ ಆಕೃತಿ ರೂಪಿಸಿದರೂ ವಿಸ್ತೀರ್ಣದಲ್ಲಿ ಬದಲಾವಣೆ ಆಗಲ್ಲ. ಯಾಕಂದ್ರೆ ಚೌಕ ತಗೊಂಡು ಆಯತ ಮಾಡ್ರಿ, ಆಯತ ತಗೊಂಡು ಚೌಕ ಮಾಡ್ರಿ, ತುಣುಕ ತಗೊಂಡ ವಿಸ್ತೀರ್ಣದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಲ್ಲ.
ಕಂಡುಹಿಡಿಯಿರಿ. ಮುಂದೆ ನೀಡಿರುವ ಚಿತ್ರಗಳನ್ನು ಆಯತ ತ್ರಿಭುಜಗಳಾಗಿ ವಿಭಜಿಸುವ ಮೂಲಕ ಅವುಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಎ, ಬಿ, ಸಿ, ಡಿ ಈ ಚಿತ್ರಗಳನ್ನು ಕೊಡಲಾಗಿದೆ. ಈಗ ಎ ಚಿತ್ರವನ್ನು ನೋಡಿದಾಗ ಎ ಚಿತ್ರದಲ್ಲಿ ನಾವು ಗೆರೆ ಹೊಡ್ಕೊಂಡು ತ್ರಿಭುಜ ಮಾಡ್ಕೊಂಡು ಎರಡು ತ್ರಿಭುಜ ಒಂದು ಚೌಕ ಆಗ್ತದ. ಹಂಗಾರ ಇದರ ವಿಸ್ತೀರ್ಣ ಒಟ್ಟು ವಿಸ್ತೀರ್ಣ ಏನಾಗ್ತದ್ರ ಒಂದು ಚೌಕದ ವಿಸ್ತೀರ್ಣ ಪ್ಲಸ್ ಎರಡು ತ್ರಿಭುಜ ವಿಸ್ತೀರ್ಣ ಕೂಡಿಸಿದ್ರೆ ಒಟ್ಟಾರೆ ಆಕೃತಿ ವಿಸ್ತೀರ್ಣ ಸಿಗ್ತದ. ಹಂಗಾರೆ ಒಂದು ಚೌಕದ ವಿಸ್ತೀರ್ಣ ಕಟ್ಟಿಸಿದ್ರೆ ಉದ್ದ ಇಂಟು ಅಗಲ, ಆಗ ಉದ್ದ 4 ಮಾನದ, ಅಗಲ 5 ಮಾನದ, 4 ಇಂಟು 5, ಅವಾಗ 4 ಇಂಟು 5 ಆಗ್ತದೆ, 5 ಇಂಟು 4 ಆಗ್ತದೆ. ನಂತರ ತ್ರಿಭುಜ ವಿಸ್ತೀರ್ಣ ಕಂಡುಹಿಡಿಯಬೇಕು. ಎರಡು ತ್ರಿಭುಜದ ಒಂದು ತ್ರಿಭುಜ ವಿಸ್ತೀರ್ಣ 1/2 ಪಾದ ಇಂಟು ಎತ್ತರ, 1/2 ಪಾದ 1 ಮಾನದ, ಎತ್ತರ 4 ಮಾನದ, ಆಗ 1 ಇಂಟು 4 ಪ್ಲಸ್ 1/2 1 ಇಂಟು 4, ಅವಾಗ 5 4 20, 2 ಅಂದರೆ 2 2 4 ಅರ್ಥ ಹೋಗ್ತದೆ, ಅವಾಗ 2 ಬರ್ತದೆ, ಪ್ಲಸ್ ಇಲ್ಲಿ 2 ಬರ್ತದೆ. 1/2 1 1/2 ಇಂಟು 1 ಇಂಟು 4 ಅಂದಾಗ 2 ಬರ್ತದೆ. ಅವಾಗ 20 2 ಪ್ಲಸ್ 2 ಅಂದ್ರೆ 24 ಚದರಮಾನಗಳಾಗ್ತದೆ. ಈಗ ಎರಡನೇ ಆಕೃತಿಯ ವಿಸ್ತೀರ್ಣವನ್ನು ಕಂಡುಬೇಕಾದ್ರೆ ಇಲ್ಲೂ ಸಹ ಒಂದು ಚೌಕ ಮತ್ತು ಎರಡು ತ್ರಿಭುಜ ಮಾಡಿದಾಗ ಒಂದು ಚೌಕದ ವಿಸ್ತೀರ್ಣ ಎರಡು ತ್ರಿಭುಜಗಳ ವಿಸ್ತೀರ್ಣ ಆಗ್ತದೆ. ಅವಾಗ ಚೌಕದ ವಿಸ್ತೀರ್ಣ ಕಂಡು ಉದ್ದ ಇಂಟು ಅಗಲ, ಅವಾಗ 5 4 ಚೌಕ ಆಗಲ್ಲ, ಅದು ಆಯತ ಆಗ್ತದ, ಆಯತದ ವಿಸ್ತೀರ್ಣ ಆಗ್ತದ. ಆಯತ ವಿಸ್ತೀರ್ಣ ಉದ್ದ ಇಂಟು ಅಗಲ, ಚೌಕಲ ಆಯತದ ವಿಸ್ತೀರ್ಣ ಆಗ್ತದ, ಆಯತ ಆಗ್ತದ. ಈಗ 5 ಗುಣಲೆ 4 ಪ್ಲಸ್ 1/2 ಪಾದ ಇಂಟು ಎತ್ತರ ಅಂದಾಗ 3 ಇಂಟು 4 ಪ್ಲಸ್ 1/2 2 ಇಂಟು 4 ಆಗ್ತದೆ. ಅವಾಗ ಸಿಂಪ್ಲಿಫಿಕೇಶನ್ ಮಾಡಿದಾಗ 5 4 20, 1/2 ಇಂಟು 3 ಇಂಟು 4 ಅಂದಾಗ 6 ಬರ್ತದೆ. 1/2 2 ಇಂಟು 2 2 ಕ್ಯಾನ್ಸಲ್ ಆಗಿ 4 ಬರ್ತದೆ. ಅವಾಗ 6 4 10, 10 20 30 ಚದರಮಾನಗಳಾಗ್ತದೆ. ಈ ಆಕೃತಿಯನ್ನು ವಿಭಜನೆ ಮಾಡಿದಾಗ ನಾವು 1 2 3 ತ್ರಿಭುಜ ಒಂದು ಆಯತ ಆಗ್ತದೆ. ಆದ್ರಿಂದ ಒಟ್ಟು ವಿಸ್ತೀರ್ಣ ಒಂದು ಆಯತದ ವಿಸ್ತೀರ್ಣ ಆಗ್ತದೆ. ಇದು ಚೌಕ ಅಲ್ಲ, ಆಯತ ಆಗಬೇಕು.
ಇದು ಆಯತ ಆಗಬೇಕು. ಆಯತ ಒಂದು ಆಯತದ ವಿಸ್ತೀರ್ಣ ಪ್ಲಸ್ 3 ತ್ರಿಭುಜಗಳ ವಿಸ್ತೀರ್ಣ. ಅವಾಗ 1/2 ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ 8 3 24. ಇನ್ನು 1/2 ಪಾದ ಇಂಟು ಎತ್ತರ ಅಂದಾಗ 1/2 3 ಇಂಟು 2 ಅಂದಾಗ ಸಿಂಪ್ಲಿಫಿಕೇಶನ್ ಮಾಡಿದಾಗ 3 ಬರ್ತದೆ. ಪ್ಲಸ್ 1/2 ಪಾದ ಇಂಟು ಎತ್ತರ ಎರಡನೇ ತ್ರಿಭುಜದ್ದು 9 ಇಂಟು 3 ಅಂದಾಗ ಇದು 13.5 ಬರ್ತದೆ. ಇನ್ನು 1/2 ಪಾದ ಇಂಟು ಎತ್ತರ ಅಂದಾಗ 6 ಇಂಟು 2 ಅಂದಾಗ 6 ಬರ್ತದೆ. ಎಲ್ಲಾನು ಕೂಡಿಸಿದಾಗ 46.5 ಚದರಮಾನಗಳಾಗ್ತದೆ. ನೆಕ್ಸ್ಟ್ ಬರ್ತಕ್ಕಂಥ ಮುಂದಿನ ಆಕೃತಿಯ ವಿಸ್ತೀರ್ಣವನ್ನು ಕಾಣೋಣ. ಇಲ್ಲಿ ನಾವು ಈ ರೀತಿ ಗೆರೆವನ್ನು ಹೊಡೆಯಲಾಗಿದೆ. ಈ ರೀತಿ ಹೊಡೆದಾಗ ಇಲ್ಲಿ ಒಂದು ತ್ರಿಭುಜ, ಎರಡು ತ್ರಿಭುಜ, ಒಂದು ಚೌಕ ಆಯತ ಆಗ್ತದೆ. ಇದು ಒಂದು ಆಯತ ಆಗ್ತದೆ. ಹಂಗಾರೆ ಇದೇನದು ಆಯತ. ಹಂಗಾರೆ ಒಂದು ಆಯತ ಪ್ಲಸ್ ಎರಡು ತ್ರಿಭುಜ ವಿಸ್ತೀರ್ಣ. ಆಯತದ ವಿಸ್ತೀರ್ಣ ಕಂಡುಬೇಕಾದ್ರೆ ಉದ್ದ ಎಂಟು ಅಗಲ, ಉದ್ದ 1 2 3 4 ಚೌಕದಿಂದ 4, ಅಗಲ 1 2 3 ಇರೋದ್ರಿಂದ 3 4 3 12 ಆಗ್ತದೆ. ಇನ್ನು 1/2 ಪಾದ ಇಂಟು ಎತ್ತರ ನೋಡ್ರಿ, ಪಾದ 2 ಮಾನ, ಎತ್ತರ 3 ಮಾನ. ಅವಾಗ 3 ಇಂಟು 2 ಅಂದಾಗ 2 2 ಕ್ಯಾನ್ಸಲ್ ಆಗಿ 3 ಬರ್ತದೆ. ಇನ್ನು 1/2 2 ಇಂಟು 1 ಇದು ಬರ್ತದೆ. ಅವಾಗ 2 2 ಕ್ಯಾನ್ಸಲ್ ಆಗಿ 1 ಬರ್ತದೆ. ಅವಾಗ ಇನ್ನೆಲ್ಲ ಕೂಡಿಸಿದಾಗ 16 ಚದರಮಾನಗಳು ಆಗ್ತದೆ. ಎಷ್ಟು? 16 ಚದರಮಾನಗಳು ಆಗ್ತದೆ. ನೆಕ್ಸ್ಟು ಈ ಆಕೃತಿಯನ್ನ ಈ ರೀತಿ ವಿಭಜಿಸಿದಾಗ ಎರಡು ತ್ರಿಭುಜಗಳು ಆಗ್ತವೆ. ಎರಡು ತ್ರಿಭುಜ ವಿಸ್ತೀರ್ಣ ಕಂಡುಹಿಡಿಬೇಕು. ಆಗ ವಿಸ್ತೀರ್ಣ ಎರಡು ತ್ರಿಭುಜ ವಿಸ್ತೀರ್ಣ 1/2 ಪಾದ ಇಂಟು ಎತ್ತರ. ಇದು 1/2 ಪಾದ ಇಂಟು ಎತ್ತರ ಅಂದಾಗ 1/2 ಪಾದ 4 ಇಂಟು 4 ನೋಡ್ರಿ, 1 2 3 4, ಎತ್ತರ 1 2 3 4, ಆಗ 4, ಆಗ 2 1 2 2 4, 4 2 8 ಬರ್ತದೆ. ನಂತರ ಈ ತ್ರಿಭುಜ ವಿಸ್ತೀರ್ಣ 1/2 ಪಾದ ಇಂಟು ಎತ್ತರ, ಪಾದ 4 ಎತ್ತರ 2 ಆಗ್ತದೆ. ಅವಾಗ 2 2 ಕ್ಯಾನ್ಸಲ್ ಆಗಿ 4 ಬರ್ತದೆ. 8 4 12 ಚದರಮಾನಗಳಾಗ್ತದೆ. ಇನ್ನು 5 ಮೀಟರ್ ಗುಂಡ್ಲೆ 10 ಮೀಟರ್ ಮತ್ತು 2 ಮೀಟರ್ ಗುಂಡ್ಲೆ 7 ಮೀಟರ್ ಅಳತೆಗಳನ್ನು ಹೊಂದಿರುವ ಎರಡು ಆಯತಗಳ ವಿಸ್ತೀರ್ಣಗಳ ಮೊತ್ತಕ್ಕೆ ಸಮನಾಗಿರುವ ಆಯತದ ಅಳತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಮೊದಲ ಆಯತದ ವಿಸ್ತೀರ್ಣ 5 ಹತ್ತಲೆ 50 ಮೀಟರ್ ಸ್ಕ್ವೇರ್ ಆಗ್ತದೆ.
ಎರಡನೇ ಆಯತದ ವಿಸ್ತೀರ್ಣ, ಆಯತ ವಿಸ್ತೀರ್ಣ ಕಂಡುಹಿಡಿಸಲು ಉದ್ದ ಇಂಟು ಅಗಲ 2 7 14 ಮೀಟರ್ ಸ್ಕ್ವೇರ್ ಆಗ್ತದೆ. ಅಂದ್ರೆ ಈಗ ಒಟ್ಟು ವಿಸ್ತೀರ್ಣ ಕಂಡು ಒಟ್ಟು ವಿಸ್ತೀರ್ಣ 50 40 14 ಮಾಡಿದಾಗ 50 metre square 14 metre square 64 metre square ಆಗ್ತದೆ. 64 ಮೀಟರ್ ಸ್ಕ್ವೇರ್ ವಿಸ್ತೀರ್ಣವಿರುವ ಆಯತದ ಅಳತೆಗಳು ಹಲವು ಆಗಿರಬಹುದು. ಯಾವಾಗಿರಬಹುದು ಅಂದ್ರೆ 8 8 64, 8 ಗುಂಡ್ಲೆ 8 ಮೀಟರ್ ಆಯತ ಆಗಿರ್ಬೋದು, ಚೌಕ ಆಗಿರ್ಬೋದು. ಇನ್ನು ಆಯತ 16 ಗುಂಡ್ಲೆ 4 ಮೀಟರ್, 16 64 ಆಗಿರ್ಬೋದು, 32 ಗುಂಡ್ಲೆ 2 ಮೀಟರ್. ಈ ರೀತಿ ಸಮನಾಗಿರ್ತಕ್ಕಂಥ ಆಯತಗಳು ಬರ್ಬೋದು. ಒಂದನೇದು ಚೌಕ ಬರ್ತದೆ, ಎರಡನೇದು ಎರಡು ಆಯತಗಳು ಬರ್ತಾವು. ಎರಡನೇ ಪ್ರಶ್ನೆ, 50 ಮೀಟರ್ ಉದ್ದವಿರುವ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ 1000 ಚದರ ಮೀಟರ್ ಆಗ್ಯದ. ಉದ್ಯಾನವನದ ಅಗಲವನ್ನು ಕಂಡಿರಿ. ಈ ಉದ್ಯಾನವನದ ಉದ್ದ 50 ಮೀಟರ್ ಅದ, ವಿಸ್ತೀರ್ಣ 1000 ಮೀಟರ್ ಸ್ಕ್ವೇರ್ ಅದ, ಅಗಲ ಕಂಡುಹಿಡಿಬೇಕು. ಆಗ ಆ ಉದ್ಯಾನವನದ ವಿಸ್ತೀರ್ಣ ಅಂದ್ರೆ ಆಯತ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಅಗಲ. ಆಗ 1000 ಇಂಟು 50 ಇಂಟು ಅಗಲ, 50 ಅಗಲಕ್ಕೆ ಗುಣಾಕಾರ ಸಂಬಂಧ 50 ಕಡೆ ಬಂದ ಭಾಗಾಕಾರ ಆಗ್ತದೆ. 1000 ಡಿವೈಡ್ ಬೈ 50 ಅಂದಾಗ 0 0 5 20 100, ಆಗ 20 ಮೀಟರ್ ಬರ್ತದೆ. ಅಗಲ 20 ಮೀಟರ್. ಒಂದು ಕೋಣೆಯ ನೆಲದ ಉದ್ದ 5 ಮೀಟರ್ ಮತ್ತು ಅಗಲ 4 ಮೀಟರ್ ಅದ. ನೆಲದ ಮೇಲೆ ಬಾಹುಗಳ ಉದ್ದ 3 ಮೀಟರ್ ಇರುವ ಒಂದು ಚೌಕಾಕಾರದ ಕಾರ್ಪೆಟ್ ಹಾಕಲಾಗಿದೆ. ಕಾರ್ಪೆಟ್ ಹಾಕದಿರುವ ನೆಲದ ಭಾಗಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಕೋಣೆಯ ನೆಲದ ವಿಸ್ತೀರ್ಣ ಉದ್ದ ಇಂಟು ಅಗಲ ಮಾಡಬೇಕು. ಅವಕ್ಕೆ 5 4 20 ಮೀಟರ್ ಸ್ಕ್ವೇರ್ ಆಗ್ತದ. ಕಾರ್ಪೆಟ್ನ ಚೌಕದ ಬಾಹು ಉದ್ದ 3 ಮೀಟರ್ ಅದ, ಅದರ ವಿಸ್ತೀರ್ಣ 3 ಗುಣಲೆ 3 9 ಆಗ್ತದ. ಕಾರ್ಪೆಟ್ ಹಾಕದ ಭಾಗದ ವಿಸ್ತೀರ್ಣ ಕಂಡುಬೇಕಾದ್ರೆ 20 ಮೈನಸ್ 9 ಅಂದಾಗ 11 ಮೀಟರ್ ಸ್ಕ್ವೇರ್ ಆಗ್ತದೆ. ನಾಲ್ಕನೇ ಪ್ರಶ್ನೆ, 15 ಮೀಟರ್ ಉದ್ದ ಮತ್ತು 12 ಮೀಟರ್ ಅಗಲವಿರುವ ಉದ್ಯಾನವನದ 4 ಮೂಲೆಗಳಲ್ಲಿ 2 ಮೀಟರ್ ಉದ್ದ 1 ಮೀಟರ್ ಅಗಲ ಬದಿಗಳನ್ನು ಹೊಂದಿರುವ 4 ಹೂವಿನ ಹಾಸುಗಳನ್ನು ಅಗೆಯಲಾಗಿದೆ. ಹುಲ್ಲು ಹಾಸು ಹಾಕಲು ಈಗ ಎಷ್ಟು ಪ್ರದೇಶ ಲಭ್ಯವಾದ? ನೋಡಿ, ಉದ್ಯಾನವನದ ಒಟ್ಟು ವಿಸ್ತೀರ್ಣ 15 ಇಂಟು 12 ಮಾಡಿದಾಗ 180 ಮೀಟರ್ ಸ್ಕ್ವೇರ್ ಆಗ್ತದೆ. ಒಂದು ಹೂವಿನ ಹಾಸಿನ ವಿಸ್ತೀರ್ಣ 2 ಗುಣಲೆ 1 ಅಂದಾಗ 2 ಅಂದ್ರೆ 2 ಮೀಟರ್ ಆಗ್ತದೆ. 4 ಹಾಸುಗಳ ವಿಸ್ತೀರ್ಣ 4 2 8 ಮೀಟರ್ ಸ್ಕ್ವೇರ್. ಹುಲ್ಲು ಹಾಸಿನ ಪ್ರದೇಶ 180 ಇಂಟು 8 ಮೈನಸ್ 8 ಮಾಡಿದಾಗ 172 ಮೀಟರ್ ಸ್ಕ್ವೇರ್ ಆಗ್ತದೆ.
ಐದನೇ ಪ್ರಶ್ನೆ, ಎ ಆಕೃತಿಯ ವಿಸ್ತೀರ್ಣ 18 ಚದರಮಾನಗಳು ಮತ್ತು ಬಿ ಆಕೃತಿಯ ವಿಸ್ತೀರ್ಣ 20 ಚದರಮಾನಗಳು ಆಗ್ಯದ. ಬಿ ಆಕೃತಿಗಿಂತ ಎ ಆಕೃತಿಯ ಸುತ್ತಳತೆ ಹೆಚ್ಚು ಉದ್ದವಿದೆ. ನೀಡಿರುವ ನಿಬಂಧನೆಯನ್ನು ಪೂರೈಸುವ ಅಂತಹ ಎರಡು ಆಕೃತಿಗಳನ್ನು ರಚಿಸಿ. ಇಲ್ಲಿ ರಚನೆ ಮಾಡಲಾಗಿದೆ. ಆಕೃತಿ ಎ 1 ಉದ್ದ 18 ಅಗಲ 1 ಇರ್ತಕ್ಕಂಥದ್ದು. ಆಕೃತಿ ಬಿ ಉದ್ದ 5 ಅಗಲ 4 ಇರ್ತಕ್ಕಂಥದ್ದು. ಅದರಿಂದ ಎ ವಿಸ್ತೀರ್ಣ 18 ಬಿ ವಿಸ್ತೀರ್ಣ 20, ಬಿ ವಿಸ್ತೀರ್ಣ ಹೆಚ್ಚು, ಅದರಿಂದ ಎ ಸುತ್ತಳತೆ ಹೆಚ್ಚಾಗಬೇಕು. ಇದು ಸಾಧ್ಯತೆ ಆಗ್ಬೇಕಾರೆ ಎ ಉದ್ದ 18 ಆಗ್ಬೇಕಾರೆ ಅಗಲ 1 ಆಗಬೇಕು. ಅವಾಗ ಆಯತದ ವಿಸ್ತೀರ್ಣ 18. ಇನ್ನು ಸುತ್ತಳತೆ 2 ಇಂಟು 18 ಬ್ರಾಕೆಟ್ 18 ಪ್ಲಸ್ 1 ಅಂದಾಗ 38 ಆಗ್ತದೆ. ಇನ್ನು ಬಿದು ನೋಡಿದಾಗ ಉದ್ದ 5 ಅಗಲ 4 ಆಯತ ವಿಸ್ತೀರ್ಣ 20 ಆಗ್ತದೆ. ಅವಾಗ ಸುತ್ತಳತೆ 2 ಇಂಟು ಬ್ರಾಕೆಟ್ 5 ಪ್ಲಸ್ 4 ಅಂದಾಗ 18 ಆಗ್ತದೆ. ಆದ್ರಿಂದ ಎ ಸುತ್ತಳತೆ ಬಿ ಸುತ್ತಳತೆಕ್ಕಿಂತ ಹೆಚ್ಚದ. ನಿಮ್ಮ ಪುಸ್ತಕದ ಪುಟದಲ್ಲಿ ಮೇಲೆ ಮತ್ತು ಕೆಳಕ್ಕೆ 1 ಸೆಂಟಿಮೀಟರ್ ಹಾಗೂ ಎಡಕ್ಕೆ ಬಲಕ್ಕೆ ಬದಿಗಳಿಂದ 1.5 ಸೆಂಟಿಮೀಟರ್ ಅಂತರ ಇರುವಂತೆ ಒಂದು ಆಯತಾಕಾರದ ಗಡಿಯನ್ನು ಎಳೆಯಿರಿ. ಗಡಿಯ ಸುತ್ತಳತೆ ಎಷ್ಟಿರ್ತದೆ? ಇಲ್ಲಿ ಪುಟದ ಉದ್ದ ಮತ್ತು ಅಗಲಗಳನ್ನು ನೀಡಲಾಗಿದೆ. ನಾವು ಸಾಮಾನ್ಯ ಪುಟ A4 size ತಗೊಂಡಾಗ ಅದರ ಉದ್ದ 21 ಸೆಂಟಿಮೀಟರ್ ಇರ್ತದೆ, ಅಗಲ 29.7 ಸೆಂಟಿಮೀಟರ್ ಇರ್ತದೆ. ಹಂಗಾರೆ ಗಡಿಯ ಒಳಭಾಗದ ಆಯತ ವಿಸ್ತೀರ್ಣ 29.7ರಾಗ 2 ಗುಣಲೆ 1 ಮಾಡಬೇಕು. ಅಂದ್ರೆ ಮೇಲಿಂದ ಕೆಳಗಿಂದ 2 ಗುಣಲೆ 1 ಅಂದಾಗ ಕಳೆದಾಗ 27.7 ಸೆಂಟಿಮೀಟರ್ ಬರ್ತದೆ. ಇನ್ನು ಗಡಿಯ ಒಳಭಾಗದ ಆಯತದ ಅಗಲ ಏನಾಗ್ತದ? 21 ಮೈನಸ್ 2 ಗುಣಲೆ 1.5 ಅಂದಾಗ 21 ಗುಣಲೆ ಮೈನಸ್ 3 ಅಂದಾಗ 18 ಸೆಂಟಿಮೀಟರ್ ಬರ್ತದೆ. ಈಗ ಗಡಿಯ ಸುತ್ತಳತೆ 2 ಇಂಟು ಬ್ರಾಕೆಟ್ 27.5 ಪ್ಲಸ್ 18 ಅಂದಾಗ 2 ಇಂಟು 45.7 ಅಂದಾಗ 91.4 ಸೆಂಟಿಮೀಟರ್ ಬರ್ತದೆ. ಗಾತ್ರ 12 ಗುಣಲೆ 8 ಮಾನಗಳು ಆಯತವನ್ನು ರಚಿಸಿ. ಇದರೊಳಗೆ ನಿಖರವಾಗಿ ಅರ್ಧದಷ್ಟು ವಿಸ್ತೀರ್ಣ ಆಕ್ರಮಿಸುವ ಮತ್ತು ಹೊರಗಿನ ಆಕೃತಿಯನ್ನು ಸ್ಪರ್ಶಿಸದಂತೆ ಮತ್ತೊಂದು ಆಯತವನ್ನು ರಚಿಸಿ. ರಚನೆ ಮಾಡಲಾಗಿದೆ. ಹೊರಗಿನ ಆಯತ 12 ಚದರಮಾನಗಳು, ಉದ್ದ 12, ಅಗಲ 8 ಮಾನ. ಅವಾಗ 12 ಇಂಟು 8 ಒಟ್ಟು 96 ಚದರಮಾನಗಳು ಆಗ್ತದೆ ವಿಸ್ತೀರ್ಣ. ಇನ್ನು ಒಳಗಿನ ಆಯತದು ಉದ್ದ 8 ಮಾನ, ಅಗಲ 6 ಮಾನ, ಆಗ 8 6 48 ಚದರಮಾನ, ಹತ್ರ ಅರ್ಧದಷ್ಟು ಆಗ್ತದೆ. 96 ಚದರಮಾನ ಅರ್ಧದಷ್ಟು 48 ಚದರಮಾನ ಆಗ್ತದೆ. ಎರಡು ಸ್ಪರ್ಶ ಆಗಿಲ್ಲ.
ಒಂದು ಚೌಕಾಕಾರದ ಹಾಳೆಯನ್ನು ಅರ್ಧದಷ್ಟು ಮಡಚಲಾಗಿದೆ. ನಂತರ ಚೌಕವನ್ನು ಮಡಚಿದ ಉದ್ದಕ್ಕೂ ಎರಡು ಆಯತಗಳಾಗಿ ಕತ್ತರಿಸಲಾಗಿದೆ. ಚೌಕದ ಗಾತ್ರವನ್ನು ಲಕ್ಷಿಸದೆ ಮುಂದಿನ ಹೇಳಿಕೆಗಳಲ್ಲಿ ಒಂದು ಹೇಳಿಕೆ ಯಾವಾಗಲೂ ನಿಜವಾಗಿದೆ. ಇಲ್ಲಿ ಯಾವ ಹೇಳಿಕೆ ನಿಜವಾಗಿದೆ? ನೋಡ್ರಿ, ಪ್ರತಿ ಆಯತ ವಿಸ್ತೀರ್ಣ ಚೌಕದ ವಿಸ್ತೀರ್ಣಕ್ಕಿಂತ ದೊಡ್ಡದಾಗಿದೆ. ಈ ಹೇಳಿಕೆಯನ್ನು ಸಹ ನಿಜವಲ್ಲ. ಯಾಕಂದ್ರೆ ಪ್ರತಿ ಚೌಕ ಆಯತ ವಿಸ್ತೀರ್ಣ ಚೌಕದ ವಿಸ್ತೀರ್ಣಕ್ಕಿಂತ ದೊಡ್ಡದಿರಕ್ಕೆ ಸಾಧ್ಯ ಇಲ್ಲ. ಇನ್ನು ಚೌಕದ ಸುತ್ತಳತೆ ಎರಡು ಆಯತಗಳ ಸುತ್ತಳತೆ ಮೊತ್ತಕ್ಕೆ ಹೆಚ್ಚು ಸಮವಾಗಿರ್ತದೆ. ಚೌಕದ ಸುತ್ತಳತೆ ಅಂದರೆ ಚೌಕದ ಸುತ್ತಳತೆ ಎರಡು ಆಯತದ ಸುತ್ತಳತೆ ಮೊತ್ತಕ್ಕೆ ಹೆಚ್ಚು, ಇದು ಹೇಳಿಕೆ ನಿಜವಾಗಿಲ್ಲ. ಒಂದು ಚೌಕಾಕಾರದ ಹಾಳೆಯನ್ನ ಅರ್ಧದಷ್ಟು ಮಡಚಿದಾಗ ಇಲ್ಲಿ ಸಿದು ಎರಡು ಆಯತಗಳ ಸುತ್ತಳತೆಗಳ ಮೊತ್ತ ಯಾವಾಗಲೂ ಚೌಕದ ಸುತ್ತಳತೆಯ 13ರಷ್ಟು ಇರ್ತದೆ. ಎರಡು ಆಯತ ಸುತ್ತಳತೆ ಮೊತ್ತ ಯಾವಾಗಲೂ ಚೌಕದ ಸುತ್ತಳತೆ 13ರಷ್ಟು ಇರಲ್ಲ. ಈ ಹೇಳಿಕೆ ನಿಜವಲ್ಲ. ಇನ್ನು ನಾಲ್ಕನೇದು, ಚೌಕದ ವಿಸ್ತೀರ್ಣವು ಯಾವಾಗಲೂ ಎರಡು ಆಯತ ವಿಸ್ತೀರ್ಣಗಳ ಮೊತ್ತದ 3ರಷ್ಟಕ್ಕೆ ದೊಡ್ಡದಾಗಿರ್ತದೆ. ಈ ಹೇಳಿಕೆಯೂ ಸಹ ನಿಜವಲ್ಲ. ಅಂದ್ರೆ ಯಾವ ಹೇಳಿಕೆಯೂ ಸಹ ಒಂದು ಹೇಳಿಕೆಯೂ ನಿಜವಾಗಿಲ್ಲ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.